ರಾಗಿ ಜೋಳ ಇದನ್ನೆಲ್ಲ ಬೆಳೆದು ಬೆಳೆದಿರೋ ತಕೊ ತಂದು ಅದನ್ನೆಲ್ಲ ಚಾಪರ್ಗ ಕಟ್ ಮಾಡಿ ಲೇಬರ್ ಕಾಸ್ಟ್ ಜಾಸ್ತಿ, ಅಷ್ಟೊಂದು ಗ್ರೋತ್ ಬರ್ತಿರ್ಲಿಲ್ಲ. ಅದು ಅದು ಹೋಲ್ಸಿದ್ರೆ T M R best sir.
Okay ಓಕೆ ಎಲ್ಲದಕ್ಕೂ ಹಾಕ್ಬೋದು.
ಕುರಿ, ಮೇಕೆ, ದನ, ಹಸು ಎಲ್ಲಾ ಪ್ರಾಣಿಗಳು ಎಲ್ಲ.
ಟಿ ಎಂ ಆರ್ ಬಳಸೋದ್ರಿಂದ ಆ ಬ್ಯಾಗ್ ಅನ್ನ ಇದನ್ನು ಒಡೆದು ಕುರಿಗಳಿಗೆ ಹಾಕ್ಬಿಟ್ರೆ ತಮ್ಗೆ ಎಷ್ಟು ಬೇಕೋ ಅಷ್ಟು ತಿಂತವೆ.
ಮೊದಲು ಯೂಸ್ ಮಾಡೋದಕ್ಕೂ ಟಿ ಎಂ ಆರ್ use ಮಾಡೋದಕ್ಕೂ ನಲ್ವತ್ತು ಪರ್ಸೆಂಟ್ ಫೀಡ್ ಉಳಿತಾಯ, ಮತ್ತೆ ಕಾಸ್ಟ್ನು ಕಡಿಮೆ, ಲೇಬರ್ ಇದನ್ನು ಕಡಿಮೆ.
ಹಾ ಹಾ ಉಳಿತಾಯ ಹಾ ಹಾ ಉಳಿತಾಯ, ಕಾಸ್ಟನ್ನು ಕಡಿಮೆ. ಹ್ಮ್
ಸರ್, ಇದು ಟಿ ಎಂ ಆರ್ ಅನ್ನ ಇಡೀ ಕರ್ನಾಟಕ ತುಂಬಾ ಲಭ್ಯ ಇದೆ. ಈಗ
ಅದೇ ಎಲ್ಲ ಇದೆ.
ಕುರಿಗಳ ಬೆಳವಣಿಗೆ ಏನು ಅವಶ್ಯಕತೆ ಇದೆ ಎಲ್ಲನೂ ಇದೆ ಇದರಲ್ಲಿ.
ಲೇಬರ್ ಕಾಸ್ಟ್ ಕಡಿಮೆ ಆಗೋದ್ರಿಂದ ಹತ್ತು ಕುರಿ ಸಾಕೋರು ಇಪ್ಪತ್ತು ಸಾಕ್ತಾ ಇದಾರೆ, ಇಪ್ಪತ್ತು ಸಾಕೋರು ನೂರ್ ಮಾಡ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ಯೂರಿಯಾ ಪ್ರಮಾಣ ಇಲ್ಲದೆ ಇರೋದ್ರಿಂದ ಅವು ತ- ಮೈ ತುಂಬಿಕೊಂಡಿರ್ತವೆ, ಮತ್ತೆ ತಮಗೆ ಎಷ್ಟು ಬೇಕೋ ಆಹಾರ ಅಷ್ಟೇ ತಿಂತವೆ. ರೈತರಿಗೆ ಏನಾಗುತ್ತೆ, ಆ ಚರ್ಬಿ ಕಡಿಮೆ ಬರೋದ್ರಿಂದ ಆ ಲಾಭ ಜಾಸ್ತಿ ಆಗುತ್ತೆ.
ಹ್ಮ್ ಈ ನಾಟಿ ಫುಡ್ಗಿಂತ T M R best
ಹೋಗಿ ಸಿಕ್ಕಿದೆ. so ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನಮ್ ಜೊತೆ ಪವನ್ ಬ್ರದರ್ ಇದ್ದಾರೆ. ಸೊ ಅವರು ಎರಡ್ನೂರು ಕುರಿಗಳ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವರು ನಿಮ್ ಪರಿಚಯ ತಿಳಿಸ್ಕೊಡಿ ಫಾರ್ಮ್ ಹೌಸ್.
ಸರ್ ಹೆಸರು ನನ್ನ ಹೆಸರು ಪವನ್ ಕುಮಾರ್ ಅಂತಂದೇಳಿ. ನಮ್ದು ಹಿರಿಯೂರು ತಾಲೂಕು ಬಗ್ನಾಡ್ ಗ್ರಾಮ. ನಾವು ಈ ಫಾರ್ಮ್ ಮಾಡಿ ಎರಡು ವರ್ಷ ಆಗಿದೆ. ಇದರಲ್ಲಿ ಇನ್ನೂರು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಂದ್ಬಿಟ್ಟು ಎಳಗ, ಅಮೀನಗಡ, ವಿಶೇಷವಾಗಿ ಬಂಡೂರಿ ಬ್ರೀಡಿಂಗ್ ತಳಿ ಸಾಕಾಣಿಕೆ ಮಾಡ್ತಾ ಇದೀವಿ ಸರ್.
ಹ್ಮ್
ಮುಂಚೆಗೂ ಈಗೂ ತುಂಬಾ ವ್ಯತ್ಯಾಸ ಇದೆ.
ಹಾ
ಮುಂಚೆ ಎಲ್ಲ ನಾರ್ಮಲ್ ಆಗಿ ಕಡಲೆ ಬಟ್ಟು, ಹ್ಮ್, ತೊಗರಿ ಒಟ್ಟು, ಶೇಂಗಾ ಮತ್ತೆ ಮೆಕ್ಕೆಜೋಳ ಈ ತರ ಎಲ್ಲ ಹಾಕಿ ಸಾಕಾಣಿಕೆ ಮಾಡ್ತಿದ್ವಿ.
ಹಾ
ಸ್ವಲ್ಪ ಫೀಡ್ ಎಲ್ಲ ಸಾಕಾಣಿಕೆ ಮಾಡ್ತಿದ್ವಿ.
ಎಲ್ಲ ಫೀಡ್ ಎಲ್ಲ ಹಾಕಿ ಸಾಕಾಣಿಕೆ ಮಾಡ್ತಿದ್ರಿ. ಹಾ
ಸ್ವಲ್ಪ ಗ್ರೋತಿಂಗ್ ಸ್ವಲ್ಪ ಕಮ್ಮಿ ಇತ್ತು, ನಮ್ಗೇನ್ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ.
ಹ್ಮ್
ಒಂದ್ ವರ್ಷದ ಈ ಕಡೆ ಟಿ ಎಂ ಆರ್ ಬಳಕೆ ಮಾಡಕ್ ಶುರು ಮಾಡಿದ್ವಿ.
ಹ್ಮ್
ಸ್ವಲ್ಪ ಗ್ರೋತಿಂಗ್ ಅಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ, ನಮ್ಗೆ ಒಳ್ಳೆ ಮೇಂಟೆನೆನ್ಸ್ ಆಗ್ತಿದೆ. ಮತ್ತೆ ಅಂದ್ರೆ Readymade food, ಲೇಬರ್ ಕಾಸ್ಟ್ ಕಮ್ಮಿ ಇರುತ್ತೆ, ಅದರಿಂದ ಸ್ವಲ್ಪ ಗ್ರೋತಿಂಗು ಚೆನ್ನಾಗ್ ಬರುತ್ತೆ ಮರಿ.
readymade food. ಹಾ ಹ್ಮ್
ಸರ್. ಅದು ರಾಗಿ ಜೋಳ ಸಜ್ಜೆ ಈ ತರ ಫುಡ್ ಎಲ್ಲ ತಂದು ನಾವು ಟ್ರಾನ್ಸ್ಪೋರ್ಟ್ ಖರ್ಚೆಲ್ಲ ಭಾರಿ ವೆಚ್ಚ ಮಾಡಿ ತಂದ್ರೆ ಸ್ವಲ್ಪ ಗ್ರೋತ್ ಏನು ಅಷ್ಟು ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಕಿಂದ ಲೇಬರ್ ಕಾಸ್ಟ್ ಜಾಸ್ತಿ, ಅದರಿಂದ ನಾವು ಮಾರಿದಾಗ ಏನ್ ಅಷ್ಟು ಲಾಭ ಬರ್ತಿರ್ಲಿಲ್ಲ.
ಓಕೆ.
ಅದರಿಂದ ನಾವು ಟಿ ಎಂ ಆರ್ ಯಾರ ಹೇಳಿದ್ರು.
ಹ್ಮ್ ಯಾವ ತರ ಬೆಳಿಗ್ಗೆ ಸಾಯಂಕಾಲ ಮೂರ್ ಟೈಮ್ ಇದನ್ನೇ ಹಾಕ್ಬೇಕಾ ಅಥವಾ ಬೇರೆ ಬೇರೆ ಮಿಕ್ಸ್ ಮಾಡಿ ಇದ್ರ ಜೊತೆ ಹಾಕ್ಬೇಕಾ?
ಇಲ್ಲ ಸರ್, ನಾವೇನು ಉಪಯೋಗಿಸ್ತಿಲ್ಲ, ಇದೊಂದ್ ಚೀಲ ಅಷ್ಟೇ.
ಹ್ಮ್ ಬೇರೆ ಇದೊಂಚೂರು ಅಷ್ಟೇ.
ಹಾ, ಟಿ ಎಂ ಆರ್ ಫುಡ್ ಬಿಟ್ರೆ ನಾವು ಉಪಯೋಗಿಸಲ್ಲ.
ಹಾ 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 ಓಕೆ.
ಬೆಳಿಗ್ಗೆ ಒಂದ್ ಕೆಜಿ ಹಾಕ್ತಿವಿ, ಸಂಜೆ ಒಂದ್ ಕೆಜಿ ಹಾಕ್ತಿವಿ ಮರಿ.
ಹ್ಮ್ ಸಂಜೆ ಒಂದ್ ಕೆಜಿ ಸರಿ, ಎರಡು ಕೆಜಿ.
ಹ್ಮ್ ಎರಡ್ ಕೆಜಿ ಹಾಕ್ತಿವಿ.
ಕೆಲವೊಬ್ರು ಮರಿ ಇರ್ತಾವ ಬ್ರೀಡಿಂಗ್ ಮಾಡಿದ್ರು, ಚಿಕ್ಕ ಮರಿಗಳಿಗೆ ಒಂದ್ ಮೂರ್ ತಿಂಗಳ ಮರಿಗಳಿಗೆ ಹಾಕ್ಬೋದಾ ಇದ್ರ?
ಹ್ಞೂ ಸರ್, ತಾಯಿ ಜೊತೆಗೆ ಇರ್ತತೆ, ಮೇಯ್ತಿ ಹಾಕ್ಬೋದು.
ಹಾ, ಅದಕ್ಕೂ ಹಾಕ್ಬೋದು. ಅಂದ್ರೆ ದೊಡ್ಡಕ್ಕೂ ಹಾಕ್ಬೋದು, ಚಿಕ್ಕಕ್ಕೂ ಹಾಕ್ಬೋದು.
ಹಾ, ಚಿಕ್ಕಕ್ಕು.
ಓಕೆ.
ಹ್ಮ್ ಹ್ಞೂ ಸರ್.
ಎಲ್ಲ ಬಕ್ರೀದ್ ಬ್ಯಾಚ್ಗಳಿಗೆಲ್ಲ ಎಲ್ಲ ಬಕ್ರೀದ್ ಬ್ಯಾಚ್.
ಹ್ಞೂ
ಓಕೆ ಸರ್, ಈಗ ಇದಕ್ಕೆ ನೀವು ಹಸಿ ಮೇವು ಅದು ಏನು ಹಾಕಲ್ಲ?
ಇಲ್ಲ ಸರ್, ಎಲ್ಲ ಅದೇ ಸರ್, ಅದೇ ಫುಡ್ ಟಿ ಎಂ ಆರ್.
ಈಗ ಏನು ಇಲ್ಲ, ಎಲ್ಲ ಒಣ ಮೇವಿಲ್ಲ, ಹಸಿ ಮೇವಿಲ್ಲ, ಬರೀ T M R food ಅಷ್ಟೇ ಬಳಸ್ತಾರೆ ಸರ್.
ಹಾಂ,
ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಏನಾದ್ರು ಇದೆಯಾ? ಅಥವಾ ಲೂಸ್ ಮೋಷನ್ ಆಗೋದು, ಮರಿಗಳು ಡೆತ್ ಆಗೋದು, ಆತರ ಏನಾದ್ರು ಆಗುತ್ತಾ?
ಇಲ್ಲ ಸರ್, ಏನು ಸೈಡ್ ಎಫೆಕ್ಟ್ ಏನಿಲ್ಲ ಯಾವುದು
ಯಾವುದೂ ಇಲ್ಲ, ಏನು ಇಲ್ಲ. ಬೆಳವಣಿಗೆ ಯಾವ ತರ ಬರ್ತಾ ಇದೆ ಸರ್? ಮೊದಲು ಯಾವ ತರ ಬರ್ತಾ ಇತ್ತು, ಈಗ ಯಾವ ತರ ಬರ್ತಾ ಇದೆ?
ಸರ್. ಮೊದಲು ಬೆಳವಣಿಗೆ ಅಂದ್ರೆ ನಾವು ತಂದು ಎರಡ್ ತಿಂಗಳು ಮೂರ್ ತಿಂಗಳಾದ್ರೂ ಅಷ್ಟು ಬೆಳವಣಿಗೆ ಕಾಣ್ತಿರ್ಲಿಲ್ಲ. ಟಿ ಎಂ ಆರ್ ಫುಡ್ ಹಾಕಿದ್ಮೇಲೆ ನಾಲ್ಕರಿಂದ ಐದು ಕೆಜಿ ತೂಕ ಬರ್ತೈತಿ.
ಹಾ ತಿಂಗಳಿಗೆ ಆ ತರ ಬರ್ತಾ ಇದೆಯಾ?
ಹಾ, ತಿಂಗಳಿಗೆ. ಹಾ, ಬರ್ತೈತಿ. ಏನು ಅವಶ್ಯಕತೆ ಐತಾ ಅದೆಲ್ಲ ಹಾ ಎಲ್ಲ ಇದೆ ಸರ್.
ಹಾ, ಕುರಿಗಳ ಬೆಳವಣಿಗೆ ಏನ್ ಅವಶ್ಯಕತೆ ಇದೆ ಎಲ್ಲಾನು ಇದೆ ಇದರಲ್ಲಿ. ಹೋ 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 ಈ ತರ ಇದೆ, ಎಲ್ಲಾನು ಇದರಲ್ಲೇ ಇದೆ ಗ್ರೋತ್ಗೆ, ಬೆಳವಣಿಗೆಗೆ.
ಹಾ ಹ್ಞೂ ಸರ್, ಹೌದು. ಹಾ
ಸರಿ, ಇದು ಹಾಕೋದ್ರಿಂದ ಯಾವುದೇ ಕುರಿಗಳಿಗೂ ಒಂದು ಒಳ್ಳೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತಲ್ವಾ?
ಹ್ಞೂ ಸರ್, ಅಡ್ಡ ಪರಿಣಾಮಗಳು ಏನಿಲ್ಲ ಸರ್.
ಯಾವ್ದು ಬರಲ್ಲ.
ಗುಡಿಸ್ಲಲ್ಲೇ ಸಾಕಾಣಿಕೆ ಮಾಡ್ತಿದ್ವಿ ಮೊದ್ಲು ಕೆಳಗೆ, ಇವಾಗ ಸ್ವಲ್ಪ ಸ್ಟ್ಯಾಂಡ್ ಮಾಡಿ ನೆಲದ ಮೇಲೆ ಮಾಡ್ತಾ ಹ್ಞೂ ಸರ್.
ಹ್ಮ್ ಕೆಳಗಡೆ ನೆಲದ ಮೇಲೆ ಮಾಡ್ತಾ ಇದ್ರಿ. ಈಗ ಹೈಟೆಕ್ ಶೆಡ್ ಮಾಡ್ಬಿಟ್ರ ಸರ್ ಇದು? ಓಹೋ, ಒಳಗಡೆ ಇದಾವೆಲ್ಲ?
ಹ್ಞೂ ಸರ್.
ಓಕೆ, ಎಷ್ಟಿದಾವೆ ಸರ್ ಒಳಗಡೆ?
ಒಂದು ಎಪ್ಪತ್ತಾರು ಐತೆ ಸರ್.
ಓಹೋ, ಹೈಟೆಕ್ ಶೆಡ್ ಅಲ್ಲಿ ಇಲ್ಲಿನ ಎಲ್ಲ ಟಿ ಎಂ ಆರ್ ಫುಡ್ ಹಾಕ್ತಾರೆ ಸರ್ ಇವಕ್ಕೆಲ್ಲ?
ಹ್ಞೂ ಸರ್.
ಎಲ್ಲ ಕಂಪ್ಲೀಟ್ ಆಗಿ ಅದನ್ನೇ ಕೊಟ್ರು.
ಹಾಂ, ಅದನ್ನೇ ಹಾಕ್ತಾ ಇದೀವಿ ಸರ್.
ಕೊನೆಯದಾಗಿ ನೀವೇನಂತ ಹೇಳ್ತೀರಾ ಸರ್ ಈಗ ಟಿ ಎಂ ಆರ್ ಬಗ್ಗೆ?
ಸರ್, ಈಗ ರೈತರು T M R food use ಮಾಡುವಾಗಿಂದ ತಮ್ಮ ಕುರಿ ಸಾಕಾಣಿಕೆ ಆಗಲಿ, ಹಸು, ಮೇಕೆ, ಆಮೇಲೆ ಇದನ್ನ ಕುದುರೆಗೂ ಬಳಸ್ತಾರೆ, ಎಮ್ಗೆನೂ ಹಾಕ್ತಾರೆ ಸರ್.
ಹ್ಮ್
ಜೊತೆಗೆ ಈ ಮೇಕೆಗಳಿಗೆ ಹಾಕೋದ್ರಿಂದ ಏನಾಗುತ್ತೆ, ಕಾಳು ಕಡಿಗಳು ಹಾಕೋದ್ರಿಂದ ಅವು ಆ, ಆಸೆಗೆ ಬಿದ್ದು ಜಾಸ್ತಿ ತಿಂದು ಅಸಿಡಿಟಿ ಆಗೋದು, ಆಮೇಲೆ ಹಾ ಲೂಸ್ ಮೋಷನ್ ಆಗೋದು, ಆ, ಬೇರೆ ಬೇರೆ ಆದಂತ ತೊಂದರೆಗಳಾಗ್ತವೆ.
ಲೂಸ್ ಮೋಷನ್ ಆಗೋದು.
ಆದ್ರೆ ಇದನ್ನ ಟಿ ಎಂ ಆರ್ ಫುಡ್ ಅನ್ನು ಯೂಸ್ ಮಾಡೋದ್ರಿಂದ ಅವಕ್ಕೆ ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ತಿಂದು ಆ ಆರೋಗ್ಯನೂ ಚಲೋ ಇರುತ್ತೆ, ಮತ್ತೆ ರೋಗ ರುಜಿನಗಳ ಸಂಖ್ಯೆನೂ ಕಡಿಮೆ ಆಗುತ್ತೆ ಇದರಿಂದ. ಆಮೇಲೆ ಲೇಬರ್ ಮೂರ್ ಜನ ನಾಲ್ಕು ಜನ ಬೇಕಂತಿಲ್ಲ. ಈಗ ನಾವು ಮೊದಲು ನೋಡುವಾಗ ಕ- ಕುರಿಗಳ ಸಾಕಾಣಿಕೆ ಮಾಡೋರಿಗೆ ಆ ಕ- ಹಸಿರು ಹುಲ್ ಕಟ್ ಮಾಡೋದು, ಒಣ ಹುಲ್ ಕಟ್ ಮಾಡೋದು, ಆಮೇಲೆ ಹೊಟ್ಟುಗಳನ್ನ ತರೋದು, ಕಾಳು ಕಡಿಗಳನ್ನ ತರೋದು, ಫೀಡ್ಸ್ ತರೋದು, ಈ ಈ ರೀತಿಯಾಗಿ ಏನಾಗ್ತಾ ಇತ್ತು, ಒಬ್ಬ ವ್ಯಕ್ತಿಯಿಂದ ನಡೀತಾ ಇರ್ಲಿಲ್ಲ, ನಾಲ್ಕಾರು ಜನ ಬೇಕಾಗ್ತಾ ಇತ್ತು. ಈಗ ಅದನ್ನ ಏನ್ ಮಾಡ್ತಾ ಇದ್ದಾರೆ ಅವ್ರು ಬರ್ಬರ್ತಾ ಆ, ಈ ಫುಡ್ನ ಈಗ ಆನ್ಲೈನ್ ಅಲ್ಲಿ ನೋಡ್ಕೊಂಡು ಮತ್ತೆ ತಮಗ್ ಗೊತ್ತಿದ್ದವ್ರನ್ನ ಕೇಳ್ಕೊಂಡು ಆ ನಮಗ್ ಫೋನ್ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದು ಇವ್ರು ಯಾರ್ಯಾರು ಸಾಕಾಣಿಕೆ ಮಾಡ್ತಾ ಇದಾರಲ್ಲ ಅವ್ರಿಗೆಲ್ರಿಗೂ ಭೇಟಿಯಾಗಿ ಅವರ ಅನುಭವಗಳನ್ನ ತಿಳ್ಕೊಂಡು ಟಿ ಎಂ ಆರ್ ನ ಯೂಸ್ ಮಾಡ್ತಾ ಆ ಮ್ಯಾನ್ ಪವರು ಕಡಿಮೆ ಆಗ್ತಾ ಇದೆ ಮತ್ತು ಲಾಭನೂ ವೃದ್ಧಿ ಆಗ್ತಾ ಇದೆ.
ಸರ್, ಈಗ ಬೆಳವಣಿಗೆ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಈಗ ಟಿ ಎಂ ಆರ್ ಬಳಸೋದ್ರಿಂದ ಕುರಿಗಳಿಗೆ ಯಾವ ತರ ಬೆಳವಣಿಗೆ ಬರುತ್ತೆ ಸರ್? ಎಷ್ಟು ಕೆಜಿ ವರೆಗೂ
ಟಿ ಎಂ ಆರ್ ಬೆಳವಣಿಗೆ ಬೆಳವಣಿಗೆ ವಿಚಾರವಾಗಿ ಟಿ ಎಂ ಆರ್ ಪ್ರಾಡಕ್ಟ್ ಬಗ್ಗೆ ಮಾತಾಡಿದ್ರೆ ಸರ್, ಪ್ರತಿ ತಿಂಗಳ ಐದರಿಂದ ಆರು ಕೆ ಜಿ
ಸರ್ ಕರ್ನಾಟಕದ ಮೂಲೆ ಮೂಲೆಯಲ್ಲೂ?
ಹಾ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಿಗುತ್ತೆ sir.
Okay okay sir, thank you sir, ನಮಸ್ಕಾರ, ಧನ್ಯವಾದಗಳು.
ಓಕೆ, ನಮಸ್ತೆ ಸರ್.